ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ಇಂಗ್ಲೀಷ್ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಟು ತೌಸಂಡ್ ಟ್ವೆಂಟಿ ಫೈವ್ ಕ್ಲಾಸ್ ನೈನ್ತ್ ಒಂಬತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳನ್ನು ನೋಡ್ತಾ ಹೋಗೋಣ ಸಬ್ಜೆಕ್ಟ್ ಕೋಡ್ ತರ್ಟಿ ಒನ್ ಇ ಮಾರ್ಕ್ಸ್ ಏಯ್ಟಿ ಟೈಮ್ ತ್ರೀ ಅವರ್ಸ್ Question, main question number one really four alternatives are given for each of the following questions or incomplete sentences. One of them is correct and most appropriate. Write the complete answer along with its letter of alphabet. Question number one: choose the language function for the underlined sentence. Ramu. ವುಡ್ ಯು ಅಲೋ ಮೀ ಟು ಯೂಸ್ ಯುವರ್ ಬುಕ್ಸ್ ರವಿ ಎಸ್ ಕೋರ್ಸ್ ಕ್ವಶನ್ ನಂಬರ್ ಒಂದರಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದು ಅಂತ ಹಿಡಿಯೋದಾದರೆ ಇಲ್ಲಿ ಆಪ್ಷನ್ ಡಿ ಆಸ್ಕಿಂಗ್ ಪರ್ಮಿಷನ್ ಸರಿಯಾದ ಉತ್ತರ ಆಗಿರುತ್ತೆ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ ಚೂಸ್ ದ ಕರೆಕ್ಟ್ ಕ್ವಶನ್ ಟ್ಯಾಗ್ ಕರೆಕ್ಟ್ ಕ್ವಶನ್ ಟ್ಯಾಗನ್ನು ಹಾಕಬೇಕಾಗುತ್ತೆ ಶೀ ಈಸ್ ಸ್ಲೀಪಿಂಗ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಇದರ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಈಸ್ ಅಂಟ್ ಶಿ ಈಸ್ ಅಂಟ್ ಶಿ ಸರಿಯಾದಂಥ ಉತ್ತರ ಆಗಿರುತ್ತೆ ನೆಕ್ಸ್ಟು ಥರ್ಡ್ ಕ್ವಶನ್ ರೀಡ್ ಆ್ಯಂಡ್ ಚೂಸ್ ದ ಇನ್ಫಿನಿಟಿವ್ ಇಲ್ಲಿ ಇನ್ಫಿನಿಟಿವನ್ನು ಗುರ್ತು ಮಾಡಬೇಕು ಐ ವಿಲ್ ಐ ಲೈಕ್ ಟು ಡ್ರಿಂಕ್ ಟೀ ಇದರೊಳಗೆ ಇನ್ಫಿನಿಟಿವ್ ಆಪ್ಷನ್ ಸಿ ಟು ಡ್ರಿಂಕ್ ಅಂತಕ್ಕಂಥದ್ದು ಇನ್ಫಿನಿಟಿವ್ ಆಗಿರುತ್ತೆ ಫೋರ್ತ್ ಕ್ವಶನ್ ರೀಡ್ ದ ಫಾಲೋಯಿಂಗ್ ಆ್ಯಂಡ್ ಚೂಸ್ ದ ಕರೆಕ್ಟ್ ಇಫ್ ಕ್ಲೌಸ್ ಇಫ್ ಕ್ಲೌಸನ್ನು ಬರಿಬೇಕಾಗಿರುತ್ತೆ ಇಫ್ ಐ ಹ್ಯಾಡ್ ಗಾಟ್ ದ ಮನಿ ಐ ಡ್ಯಾಶ್ ಬಾಟ್ ದ ಮೊಬೈಲ್ ಇದಕ್ಕೆ ಆಪ್ಷನ್ ಸಿ ವುಡ್ ಹ್ಯಾವ್ ಅಂತಕ್ಕಂಥದ್ದನ್ನು ಇಲ್ಲಿ ಆ್ಯಡ್ ಮಾಡಬೇಕಾಗಿರುತ್ತೆ ಮೇನ್ ಕ್ವೆಶನ್ ನಂಬರ್ ಟೂ ಅಲ್ಲಿ ಡೂ ಆ್ಯಸ್ ಡೈರೆಕ್ಟೆಡ್ ಇಲ್ಲಿ ಹನ್ನೆರಡು ಪ್ರಶ್ನೆಗಳಿದ್ದಾವೆ ಒನ್ ಮಾರ್ಕ್ ಕ್ವಶನ್ಸ್ ಫಿಫ್ತ್ ಕ್ವಶನ್ ಫಿಲ್ ಇನ್ ದ ಬ್ಲ್ಯಾಂಕ್ ವಿತ್ ಅಪ್ರೋಪ್ರೇಟ್ ಆರ್ಟಿಕಲ್ ಸರಿಯಾದಂಥ ಆರ್ಟಿಕಲನ್ನು ಹಾಕಬೇಕು ಐ ಬಾಟ್ ಡ್ಯಾಶ್ ಪೇರ್ ಆಫ್ ಶೂಸ್ ಅಂತ ಇದೆ ಇಲ್ಲಿ ಸರಿಯಾದಂಥ ಆರ್ಟಿಕಲ್ ಎ ಅನ್ನೋದು ಸರಿಯಾದಂಥ ಆರ್ಟಿಕಲ್ ಆಗಿರುತ್ತೆ ಐ ಬಾಟ್ ಎ ಪೇರ್ ಆಫ್ ಶೂಸ್ ನೆಕ್ಸ್ಟ್ ಸಿಕ್ಸ್ ಕ್ವಶನ್ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ದ ಕರೆಕ್ಟ್ ಪ್ರಿಪೋಸಿಷನ್ ಕರೆಕ್ಟ್ ಪೊಸಿಷನ್ ಹಾಕಬೇಕಿಲ್ಲಿ ಮೈ ಬುಕ್ ಈಸ್ ಡ್ಯಾಶ್ ದ ಬ್ಯಾಗ್ ಅಂತ ಇದೆ ಇಲ್ಲಿ ಐ ಎನ್ ಇನ್ ಅಂತಕ್ಕಂಥದ್ದನ್ನ ಸೇರಿಸಬೇಕಾಗಿರುತ್ತೆ ನೆಕ್ಸ್ಟ್ ಸೆವೆಂತ್ ಕ್ವಶನ್ ಫಿಲ್ ಇನ್ ದ ಬ್ಲ್ಯಾಂಕ್ ವಿತ್ ಅಪ್ರೋಪ್ರಿಯೇಟ್ ಲಿಂಕರ್ ಅಪ್ರೋಪ್ರಿಯೇಟ್ ಲಿಂಕರನ್ನು ಸೇರಿಸಬೇಕು ಅರುಣ್ ಡ್ಯಾಶ್ ವರುಣ್ ಆರ್ ಗುಡ್ ಫ್ರೆಂಡ್ಸ್ ಇಲ್ಲಿ ಕರೆಕ್ಟ್ ಲಿಂಕ್ಡು ಲಿಂಕರನ್ನು ನೋಡೋದಾದರೆ ಇಲ್ಲಿ ಆ್ಯಂಡ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ ಏಂಡ್ ಆ್ಯಂಡ್ ಅರುಣ್ ಆ್ಯಂಡ್ ವರುಣ್ ಆರ್ ಗುಡ್ ಫ್ರೆಂಡ್ಸ್ ಅಂತಕ್ಕಂಥದ್ದು ನೆಕ್ಸ್ಟ್ ಏಟ್ ಕ್ವಶನ್ ಚೂಸ್ ದ ಕರೆಕ್ಟ್ ವರ್ಬ್ ಫಾರ್ಮ್ ಕರೆಕ್ಟ್ ವರ್ಬ್ ಫಾರ್ಮನ್ನು ಹಾಕ್ಬೇಕಿಲ್ಲಿ ದಿಸ್ ನಾವೆಲ್ ಡ್ಯಾಶ್ ರಿಟನ್ ಇನ್ ನೈನ್ಟೀನ್ ಸೆವೆಂಟಿ ಅಂತಕ್ಕಂಥದ್ದು ಇಲ್ಲಿ ದಿಸ್ ನಾವೆಲ್ ಇದಕ್ಕೆ ವಾಝ್ ಅಂತಕ್ಕಂಥದ್ದನ್ನು ನಾವು ಆ್ಯಡ್ ಮಾಡಿದರೆ ದಿಸ್ ನಾವೆಲ್ ವಾಸ್ ರಿಟರ್ನ್ ಇನ್ ನೈನ್ಟೀನ್ ಸೆವೆಂಟಿ ಅಂತಕ್ಕಂಥದ್ದು ಆಗುತ್ತೆ ನೈನ್ತ್ ಕ್ವೆಶನ್ ಫ್ರೇಮ್ ಎ ಕ್ವಶನ್ ಟು ಗೆಟ್ ದ ಅಂಡರ್ಲೈನ್ ವರ್ಡ್ ಆ್ಯಸ್ ಆ್ಯನ್ ಆನ್ಸರ್ ಅಂತಕ್ಕಂಥದ್ದು ಇಲ್ಲಿ ರಮ್ಯಗೆ ಅಂಡರ್ಲೈನನ್ನು ಮಾಡಲಾಗಿದೆ ಈ ರಮ್ಯನ ಕ್ವಶನನ್ನಾಗಿ ಕ್ರಿಯೇಟ್ ಮಾಡಬೇಕಾಗಿರುತ್ತೆ ರಮ್ಯಾ ಈಸ್ ಎ ಬ್ಯೂಟಿಫುಲ್ ಗರ್ಲ್ ಇದನ್ನು ಹೂ ಈಸ್ ಹೂ ಈಸ್ ಎ ಬ್ಯೂಟಿಫುಲ್ ಗರ್ಲ್ ಇಲ್ಲಿ ಕ್ವಶನ್ ಮಾಡೋದಾದರೆ ಹೂ ರಮ್ಯ ಆಗುತ್ತೆ ಹೂ ಈಸ್ ಎ ಬ್ಯೂಟಿಫುಲ್ ಗರ್ಲ್ ಅಂತಕ್ಕಂಥ ಪ್ರಶ್ನೆಯನ್ನು ಕ್ರಿಯೇಟ್ ಮಾಡಬೇಕಾಗಿರುತ್ತೆ ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಕಂಬೈನ್ ದ ವರ್ಡ್ ಇನ್ ಕಾಲಮ್ ಎ ವಿತ್ ಇಟ್ಸ್ ಕೊಲೊಕ್ ಕೊಲೊಕೇಟಿವ್ ಇನ್ ದ ಕಾಲಂ ಬಿ ಇಲ್ಲಿ ಸನ್ನನ್ನು ಕೊಡಲಾಗಿದೆ ಅಲ್ಲಿ ಕಾಲಂ ಬಿ ಅಲ್ಲಿ ಮೂನ್ ಸ್ಟಾರ್ ಫ್ಲವರ್ ಸನ್ನನ್ನು ಕೊಡಲಾಗಿದೆ ಇಲ್ಲಿ ಸನ್ಗೆ ಸರಿಯಾದಂಥ ಉತ್ತರ ಫ್ಲವರ್ ಅಂತಕ್ಕಂಥದ್ದು ಅಲ್ಲಿ ಸನ್ ಫ್ಲವರ್ ಆಗುತ್ತೆ ಹನ್ನೊಂದನೇ ಪ್ರಶ್ನೆ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ವರ್ಡ್ ಹೇಳಿ ದ ರೋಸ್ ಈಸ್ ಡ್ಯಾಶ್ ಫ್ಲವರ್ ಬ್ಯೂಟಿ ಕರೆಕ್ಟ್ ಫಾರ್ಮನ್ನು ಇಲ್ಲಿ ಹಾಕಬೇಕು ಇಲ್ಲಿ ಬ್ಯೂಟಿ ಕೊಡಲಾಗಿದೆ ಇದಕ್ಕೆ ಬ್ಯೂಟಿಗೆ ಸಫಿಕ್ಸ್ ವರ್ಡು ಎ ಫ್ಯೂ ಎಲ್ ಬ್ಯೂಟಿಫುಲ್ ಆಗುತ್ತೆ ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ ಹ್ಯಾಸ್ ಟೂ ಸಿಲಬಲ್ ಟೂ ಸಿಲೆಬಲ್ ಇರ್ತಕ್ಕಂಥ ವರ್ಡನ್ನು ಇಲ್ಲಿ ನಾವು ಗುರ್ತು ಮಾಡಬೇಕು ಕ್ಯಾಂಟೀನ್ ಅಂತಕ್ಕಂಥದ್ದು ಟೂ ಸಿಲೆಬಲ್ ವರ್ಡ್ ಆಗಿರುತ್ತೆ ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಚೇಂಜ್ ದ ಫಾಲೋಯಿಂಗ್ ಸೆಂಟೆನ್ಸ್ ಇಂಟು ಪ್ಯಾಸಿವ್ ವಾಯ್ಸ್ ಆಗಿ ಮಾಡಬೇಕು ಹಿ ಲೈಕ್ಸ್ ದ ಚಾಕ್ಲೇಟ್ ಇದೆ ಇದನ್ನು ಪ್ಯಾಸಿವ್ ವಾಯ್ಸಿಗೆ ಕನ್ವರ್ಟ್ ಮಾಡಿದರೆ ದ ಚಾಕ್ಲೇಟ್ ಈಸ್ ಲೈಕ್ಡ್ ಬೈ ಹಿಮ್ ಅಂತಕ್ಕಂಥದ್ದು ಸರಿಯಾದಂಥ ಪ್ಯಾಸಿವ್ ವಾಯ್ಸ್ ಆಗುತ್ತೆ ನೆಕ್ಸ್ಟ್ ಫೋರ್ಟೀನ್ ಕ್ವಶನ್ ಚೂಸ್ ದ ಕರೆಕ್ಟ್ ಹೋಮೋಫೋನ್ ಹೋಮೋಫೋನನ್ನು ಗುರ್ತು ಮಾಡಬೇಕು ರಂಜಿತ್ ಈಸ್ ಮೈ ಡ್ಯಾಶ್ ಫ್ರೆಂಡ್ ಇಲ್ಲಿ ಸರಿಯಾದಂಥ ಹೋಮೋಫೋನ್ ಡಿ ಇ ಎ ಆರ್ ಡಿಯರ್ ಅಂತ ಡಿಯರ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ನೆಕ್ಸ್ಟ್ ಫಿಫ್ಟೀನ್ತ್ ಕ್ವಶನ್ ಚೇಂಜ್ ಇನ್ ಟು ಕಂಪ್ಯಾರಿಟಿವ್ ಡಿಗ್ರಿ ನೋ ಅದರ್ ಅನಿಮಲ್ ಈಸ್ ಆ್ಯಸ್ ಬಿಗ್ ಆ್ಯಸ್ ದ ಎಲಿಫೆಂಟ್ ಇದಕ್ಕೆ ಕಂಪೇರಿಟಿವ್ ಡಿಗ್ರಿ ಮಾಡಿದಾಗ ದ ಎಲಿಫೆಂಟ್ ಈಸ್ ಬಿಗ್ಗರ್ ದೆನ್ ಎನಿ ಅದರ್ ಅನಿಮಲ್ ಸಿಕ್ಸ್ಟೀನ್ತ್ ಕ್ವಶನ್ ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನಡ್ ವರ್ಡ್ ಪಾರ್ಟ್ಸ್ ಆಫ್ ಸ್ಪೀಚನ್ನು ಗುರುತು ಮಾಡಬೇಕು ಆಕಾಶ್ ಈಸ್ ಆ್ಯನ್ ಇಂಟೆಲಿಜೆಂಟ್ ಬಾಯ್ ಇಂಟೆಲಿಜೆಂಟ್ ಅನ್ನೋದಕ್ಕೆ ಗುರುತು ಮಾಡಲಾಗಿದೆ ಇದರ ಸರಿಯಾದಂಥ ಪಾರ್ಟ್ಸ್ ಆಫ್ ಸ್ಪೀಚ್ ಅಡ್ವರ್ಬ್ ಆಗುತ್ತೆ ಅಡ್ವಾರ್ಗು ಸರಿಯಾದಂಥ ಉತ್ತರ ಆಗಿರುತ್ತೆ